ವೀಕ್ಷಕರೇ ನಮಸ್ಕಾರ. ಕರಾವಳಿಯಲ್ಲಿ ದೇವರ ನೆಲೆಬೀಡು ಎಷ್ಟಿದೆಯೋ ಅಷ್ಟೇ ದೈವಗಳ ಮನೆಯು ಪ್ರತಿ ಕುಟುಂಬಗಳ ಗುಂಪಿಗೂ ಇದೆ. ದೇವರ ಆಶೀರ್ವಾದಕ್ಕಿಂತಲೂ ದೈವಗಳ ಆಶೀರ್ವಾದ ದೊರಕಿತಂದ್ರೆ ಜೀವನದ ಏಳ್ಗೆಯೇ ಎಷ್ಟೋ ಸಲ ಬದಲಾಗುತ್ತೆ. ಅಂತಹ ಪವರ್ಫುಲ್ ದೈವ ಸಾನ್ನಿಧ್ಯದ ಅಕ್ಕರೆಯ ಆಮಂತ್ರಣ ಭರಿತ ವಿಡಿಯೋನೇ ಇದು. ಸೇವ್ ಮಾಡ್ಕೊಳ್ಳಿ, ಶೇರ್ ಕೂಡ ಮಾಡಿ. ನಿಮಗಿದು ಪ್ರೀತಿಯ ಸ್ವಾಗತ. ಈಗಲೇ ನೀವಿಲ್ಲಿಗೆ ಬಂದರೆ ದೈವದ ಮನೆಯೊಳಗೆ ಹೋಗಿ ಗರ್ಭಗುಡಿಯ ಒಳಗಿನಿಂದ ನೋಡಿ ಕಣ್ತುಂಬಿಕೊಳ್ಳಬಹುದು. ನಾನಿವತ್ತು ಹೋಗಿದ್ದೆ, ಎಲ್ಲವನ್ನ ನೋಡಿ ಬಂದೆ. ಹಾ, ಎಲ್ಲಿದು ಅಂತ ಕೇಳ್ತೀರಾ? ಕುಂದಾಪುರ ಕೊಲ್ಲೂರು ಮಾರ್ಗ ಮಧ್ಯೆ ಸಿಗುವ edoor kunjandi ಸಮೀಪದ ಕಮ್ಮಾರ್ಕಲ್ಲು ಶ್ರೀ ಹೋರ್ಬೊಬ್ಬರಿಯ ಸಪರಿವಾರ daivasthana ಇದು. ಅನೇಕ ವರ್ಷಗಳ ಇತಿಹಾಸವಿರುವ, ನಂಬಿದವರ ಕಷ್ಟಗಳನ್ನು ಪರಿಹರಿಸುವ, ನಿಮ್ಮ ಏನೇ ಪ್ರಾರ್ಥನೆ ಇದ್ದರೂ ನಡೆಸಿಕೊಡುವ ಹೋರ್ಬೊಬ್ಬರಿಯ ಕಲ್ಲುಕುಟ್ಟಿಗ ಇಲ್ಲಿನ ಪವರ್ಫುಲ್ ದೈವ. ಇದೀಗ daivasthana ಸಂಪೂರ್ಣ ನವೀಕೃತ ಶಿಲಾಮಯವಾಗಿದ್ದು, ದೈವಗಳ ಪುನರ್ ಪ್ರತಿಷ್ಠಾಪನೆ, ಕಲಶಾಭಿಷೇಕ ಕಾರ್ಯಕ್ರಮ ಅದ್ದೂರಿಯಾಗಿ ಫೆಬ್ರವರಿ ಮೂರು ಮತ್ತು ನಾಲ್ಕರಂದು ನಡೀತಾ ಇದೆ. ನೀವೆಲ್ಲ ಆಗಮಿಸಬಹುದು. ಕುಂದಾಪುರ ಕೊಲ್ಲೂರು ಭಾಗಕ್ಕೆ ಯಾರೇ ಬರ್ತಿದ್ರು, ಈ ಭಾಗದ ಯಾರೇ ಇದ್ರೂ ಈ ಪವಿತ್ರ ಕೆಲಸದಲ್ಲಿ ಭಾಗವಹಿಸಿ ನಿಮ್ಮ ಇಷ್ಟಾರ್ಥವನ್ನ ಬೇಡಿ ಈಡೇರಿಸಿಕೊಳ್ಳಲು ಇಲ್ಲೊಂದು ಸುವರ್ಣಾವಕಾಶವಿದೆ ನೋಡಿ. ಅನ್ನದಾನವಿದೆ, ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಪ್ರಸಾದ ವಿತರಣೆಯೂ ಕೂಡ ನಡೀತಾ ಇದೆ. ಫೆಬ್ರವರಿ ಆರರಂದು ವರ್ಷಂಪ್ರತಿಯಂತೆ ಜಾತ್ರೆಯೂ ಕೂಡ ಇಲ್ಲಿ ನಡೀತಾ ಇದ್ದು, ನೀವು ಕೂಡ ಆಗಮಿಸಬಹುದು. ನಾನಂತೂ ಮೂರು ದಿನ ಇಲ್ಲೇ ಇದ್ದೀನಿ, ನೀವು ಬನ್ನಿ, ನಿಮ್ಮವರನ್ನು ಕೂಡ ಕರೆತನ್ನಿ.